ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Welcome to NRK educational class. ಇವತ್ತು ನಡೆದಂಥ ಮುರಾರ್ಜಿ ಮಾದರಿ ಅಂದರೆ ಮುರಾರ್ಜಿ ಎಕ್ಸಾಮಿನ ಪ್ರವೇಶ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯನ್ನು ಈಗಾಗಲೇ ನಾವು 20 ಕನ್ನಡ ಪ್ರಶ್ನೆಗಳನ್ನು ಬಿಡಿಸಲಾಗಿದೆ. ಅದೇ ರೀತಿಯಾಗಿ ಇವತ್ತು ಈಗ ಸಮಾಜ ವಿಜ್ಞಾನದಲ್ಲಿ ಬಂದಿರುವಂಥ 20 ಪ್ರಶ್ನೆಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಯೋಣ. ಅದೇ ರೀತಿ 81ನೇ ಪ್ರಶ್ನೆ ಏನಂತ ಬಂದೈತೆ ನೋಡ್ರಿ. 81ನೇ ಪ್ರಶ್ನೆ ಏನಂತೈತ್ರಿ? ಆಟ, ಯೋಗ, ದೈಹಿಕ ವ್ಯಾಯಾಮಗಳಿಗೆ ಸಂಬಂಧಿಸಿದಂತೆ ಕೆಳಕಂಡ ಯಾವ ಹೇಳಿಕೆ ಸರಿಯಾಗಿರುವುದಿಲ್ಲ ಅಂತ ಕೊಟ್ರ, ಹೌದಾ? ಆಪ್ಷನ್ 1, ದೈಹಿಕ ಮತ್ತು ಮಾನಸಿಕ ಆರೋಗ್ಯ ವೃದ್ಧಿಸುವುದು. ಆಪ್ಷನ್ 2, ಆತ್ಮವಿಶ್ವಾಸ ಹೆಚ್ಚುತ್ತದೆ. ಆಪ್ಷನ್ 3, ದೇಹ ಬಲಗೊಳ್ಳುವುದಿಲ್ಲ. ಆಪ್ಷನ್ 4, ದೇಹದ ತೂಕವನ್ನು ಸಮತೋಲನದಲ್ಲಿ ಇಡಬಹುದು ಅಂತ ಕೊಟ್ರ. ಇಲ್ಲಿ ಏನಂತ ಕೊಟ್ರಿ? ಸರಿಯಾಗಿರುವುದಿಲ್ಲ ಅಂತ ಕೊಟ್ರ, ಹೌದಾ? ಅದೇ ರೀತಿ ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಆಪ್ಷನ್ 3 ಇದಕ್ಕೆ ಸರಿಯಾದ ಉತ್ತರ, ಅಂದರೆ ದೇಹ ಬಲಗೊಳ್ಳುವುದಿಲ್ಲ ಅಂತೇಳಿ ಕೊಟ್ರ, ಹೌದಾ? ಅದೇ ರೀತಿಯಾಗಿ 82ನೇ ಪ್ರಶ್ನೆ ನೋಡ್ರಿ. ಭಾರತದ ಪೂರ್ವ ಕರಾವಳಿಯಲ್ಲಿರದ ಒಂದು ಬಂದರನ್ನು ಗುರುತಿಸಂತಾರೆ. ಅಂದ್ರೆ ಪೂರ್ವಕ್ಕೆ ಕರಾವಳಿ ಇಲ್ಲಾರ್ದಂತ ಕೊಟ್ರ, ಹೌದಾ? ವಿಶಾಖಪಟ್ಟಣ ಆಗಿರ್ಬೋದು, ಪ್ಯಾರಾದೀಪು, ಹಲ್ದಿಯಾ ಇವೆಲ್ಲ ಯಾವ? ಇವೆಲ್ಲ ಪೂರ್ವಕ್ಕದವ್ರಿ, ಹೌದಾ? ಕಾಂಡ್ಲಾ ಬಂದರು ಎಲ್ಲಿ ಕಂಡು ಬರ್ತೀರಿ? ಗುಜರಾತ್, ಇದು ಪಶ್ಚಿಮ ಭಾಗಕ್ಕೆ ಕಂಡು ಬರ್ತದೆ. ಆದ್ದರಿಂದ ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಕಾಂಡ್ಲಾ ಬಂದರು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಅದೇ ರೀತಿ 83ನೇ ಪ್ರಶ್ನೆ ರೀ. ಹಿಮಾಲಯ ಪರ್ವತದ ತಗ್ಗು ಭಾಗದಲ್ಲಿರುವ ಸಮತಟ್ಟಾದ, ನೀಳವಾದ ಹಾಗೂ ವಿಶಾಲವಾದ ಭಾಗಗಳಿಗೆ ಹೀಗೆನ್ನುತ್ತಾರೆ ಅಂತ ಕೊಟ್ರ, ಹೌದಾ? ಆಪ್ಷನ್ 1 ಕಣಿವೆ, ಆಪ್ಷನ್ 2 ಡೂನ್, ಆಪ್ಷನ್ 3 ಪ್ರಸ್ಥಭೂಮಿ, ಆಪ್ಷನ್ 4 ಕಂದಕ ಅಂತ ಕೊಟ್ರ. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗತ್ತೆ ರೀ? ಎರಡನೇದು, ಹಿಮಾಲಯ ಪರ್ವತದ ತಗ್ಗು ಭಾಗಗಳ ಸಮತಟ್ಟಾದ, ನೀಳವಾದ, ವಿಶಾಲದ ಭಾಗಕ್ಕೆ ಏನಂತ ಕರೀತಾರೆ? ಡೂನ್ ಅಂತೇಳಿ ಕರೀತಾರೆ. ಇದಕ್ಕೆ ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ ಅಂತ ಕರೀತಾರೆ, ಹೌದಾ? ಅದೇ ರೀತಿಯಾಗಿ 84ನೇ ಪ್ರಶ್ನೆ ನೋಡ್ರಿ. ಭಾರತದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಸ್ಥಳ ಅಂತ ಕೊಟ್ರು. ಆಪ್ಷನ್ 1 ಮೌಸಿನ್ರಾಮ್, ಆಪ್ಷನ್ 2 ಆಗುಂಬೆ, ಆಪ್ಷನ್ 3 ಸಿಮ್ಲಾ, ಆಪ್ಷನ್ 4 ಜಮ್ಮು ಅಂತ ಕೊಟ್ರ. ಇದಕ್ಕೆ ಹೌದ್ರಿ, ಮೌಸಿನ್ರಾಮ್ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಯಾವುದಾಗತ್ತೆ ರೀ? ಮೌಸಿನ್ರಾಮ್ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಅದೇ ರೀತಿ 85ನೇ ಪ್ರಶ್ನೆ ನೋಡ್ರಿ. ಕೆಳಗಿನ ಯಾವ ರಾಜ್ಯಗಳ ಗುಂಪು ಕರ್ನಾಟಕದ ನೆರೆಹೊರೆಯ ರಾಜ್ಯಗಳಾಗಿವೆ ಅಂತ ಕೊಟ್ರ. ಆಪ್ಷನ್ 1 ತೆಲಂಗಾಣ, ಕೇರಳ, ಮಧ್ಯಪ್ರದೇಶ್, ಮಹಾರಾಷ್ಟ್ರ, ಗೋವಾ, ಮಹಾರಾಷ್ಟ್ರ, ಗೋವಾ, ತಮಿಳುನಾಡು, ಆಂಧ್ರ ಪ್ರದೇಶ್, ತೆಲಂಗಾಣ. ಆಪ್ಷನ್ 2 ರೀ. ಆಪ್ಷನ್ 3 ನೋಡ್ರಿ, ಕೇರಳ, ಛತ್ತೀಸ್ಗಢ, ಗೋವಾ, ಒಡಿಶಾ, ತೆಲಂಗಾಣ ಅಂತ ಕೊಟ್ರ. ಆಪ್ಷನ್ 3, ಆಪ್ಷನ್ 4 ತಮಿಳುನಾಡು, ಆಂಧ್ರ ಪ್ರದೇಶ್, ಗೋವಾ, ಗುಜರಾತ್, ಮಹಾರಾಷ್ಟ್ರ ಕೊಡ್ತಾ ಕೊಟ್ರ, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಆಪ್ಷನ್ 1 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ತೆಲಂಗಾಣ, ಕೇರಳ ಮತ್ತು ಮಹಾರಾಷ್ಟ್ರ, ಗೋವಾ ನಮ್ಮ ಕರ್ನಾಟಕ ರಾಜ್ಯದೊಂದಿಗೆ ಗಡಿ ಹಂಚಿಕೊಂಡಿರುವ ರಾಜ್ಯಗಳು ಆಗಿರ್ತವೆ.
ಅದೇ ರೀತಿ 86ನೇ ಪ್ರಶ್ನೆ ನೋಡ್ರಿ. 86ನೇದು, ನೃತ್ಯದ ಪ್ರಕಾರವಾದ ಭರತನಾಟ್ಯವು ಯಾವ ರಾಜ್ಯದ ಪ್ರಮುಖ ನೃತ್ಯ ಕಲೆಯಾಗಿದೆ ಅಂತ ಕೊಟ್ರು, ಹೌದಾ? ಆಪ್ಷನ್ 1 ಕರ್ನಾಟಕ, ಆಪ್ಷನ್ 2 ಕೇರಳ, ಆಪ್ಷನ್ 3 ತಮಿಳುನಾಡು, ಆಪ್ಷನ್ 4 ಆಂಧ್ರ ಪ್ರದೇಶ ಅಂತ ಕೊಟ್ರು. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ತಮಿಳುನಾಡು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಯಾವುದಾಗುತ್ತೆ ರೀ? ತಮಿಳುನಾಡು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಅದೇ ರೀತಿ 87ನೇ ಪ್ರಶ್ನೆ ನೋಡ್ರಿ. ವಂಶವೃಕ್ಷದ ರಚನೆಯಲ್ಲಿ ಈ ಚಿಹ್ನೆಯು ಈ ಸಂಬಂಧವನ್ನು ಸೂಚಿಸಿದೆ ಅಂತ ಕೊಟ್ಟರು. ಆಪ್ಷನ್ 1 ಹೆಂಡತಿ ಮತ್ತು ಗಂಡ, ಆಪ್ಷನ್ 2 ಗಂಡ ಮತ್ತು ಹೆಂಡತಿ, ಆಪ್ಷನ್ 3 ತಾಯಿ ಮತ್ತು ಮಗ ಅಂತ ಕೊಟ್ರೆ. ಇದು ಆಪ್ಷನ್ 4 ತಂದೆ ಮತ್ತು ಮಗಳು ಅಂತ ಕೊಟ್ರೆ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ತಾಯಿ ಮತ್ತು ಮಗ ಈ ಚಿತ್ರದ ಸಂಬಂಧವನ್ನು ಸೂಚಿಸುತ್ತದೆ. ಆಪ್ಷನ್ 3 ಇದಕ್ಕೆ ಸರಿಯಾದ ಉತ್ತರ ಆಗುತ್ತಾ. ಅದೇ ರೀತಿ 88ನೇ ಪ್ರಶ್ನೆ ನೋಡ್ರಿ. 88ನೇ ಪ್ರಶ್ನೆ ಏನೈತಿ? ಕೆಳಗಿನ ಚಿತ್ರದಲ್ಲಿ ಕೊಟ್ಟಿರುವ ನೃತ್ಯ ಪ್ರಕಾರವನ್ನು ಗುರುತಿಸಿ ಅಂತ ಕೊಟ್ರ. ಆಪ್ಷನ್ 1 ಭರತನಾಟ್ಯ, ಆಪ್ಷನ್ 2 ಕಥಕಳಿ, ಆಪ್ಷನ್ 3 ಯಕ್ಷಗಾನ, ಆಪ್ಷನ್ 4 ಕುಚಿಪುಡಿ ಅಂತ ಕೊಟ್ರೆ. ಸರಿಯಾದ ಉತ್ತರ ಯಾವ್ದಾಗುತ್ತೆ ರೀ? ಕಥಕಳಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಕಥಕಳಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ. ಅದೇ ರೀತಿಯಾಗಿ 89ನೇದು ನೋಡ್ರಿ. ಕರ್ನಾಟಕದಲ್ಲಿ ಜೀವ ವೈವಿಧ್ಯತೆಯಿಂದ ಕೂಡಿದ ಪಶ್ಚಿಮ ಘಟ್ಟದ ಅರಣ್ಯಗಳ ನಾಶವನ್ನು ತಡೆಗಟ್ಟಲು ಪಾಂಡುರಂಗ ಹೆಗಡೆಯವರು ಪ್ರಾರಂಭಿಸಿದ ಚಳುವಳಿ ಯಾವುದು ಅಂತ ಕೊಟ್ರು. ಆಪ್ಷನ್ 1 ಚಿಪ್ಕೋ ಚಳುವಳಿ, ಆಪ್ಷನ್ 2 ಜಂಗಲ್ ಬಚಾವೋ ಆಂದೋಲನ, ಆಪ್ಷನ್ 3 ಅಪ್ಪಿಕೋ ಚಳುವಳಿ, ಆಪ್ಷನ್ 4 ಗೋಕಾಕ್ ಚಳುವಳಿ ಅಂತ ಕೊಟ್ರು. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ಅಪ್ಪಿಕೋ ಚಳುವಳಿ ಇದಕ್ಕೆ ಸರಿಯಾದ ಉತ್ತರ ಮೂರನೇದು ಆಗತ್ತೆ ರೀ. ಅದೇ ರೀತಿಯಾಗಿ 90ನೇ ಪ್ರಶ್ನೆ ನೋಡ್ರಿ. ಈ ಕೆಳಗಿನ ಚಿತ್ರದಲ್ಲಿರುವ ಗ್ರಾಮೀಣ ಸಾಹಸ ಕ್ರೀಡೆಯನ್ನು ಗುರುತಿಸಿ ಅಂತ ಕೊಟ್ರು, ಹೌದಾ? ಆಪ್ಷನ್ 1 ಮಲ್ಲಗಂಬ, ಆಪ್ಷನ್ 2 ಕುಸ್ತಿ, ಆಪ್ಷನ್ 3 ಕಬಡ್ಡಿ, ಆಪ್ಷನ್ 4 ಕಂಬಳ ಅಂತ ಕೊಟ್ರು. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ಮಲ್ಲಗಂಬ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಅದೇ ರೀತಿ 91ನೇ ಪ್ರಶ್ನೆ ನೋಡ್ರಿ. ಭೂಮಿಯನ್ನು ಎರಡು ಸಮಭಾಗಗಳಾಗಿ ವಿಂಗಡಿಸುವ ಕಾಲ್ಪನಿಕ ರೇಖೆ ಅಂತ ಕೊಟ್ರು. ಆಪ್ಷನ್ 1 ಕರ್ಕಾಟಕ ಸಂಕ್ರಾಂತಿ ವೃತ್ತ, ಆಪ್ಷನ್ 2 ಮಕರ ಸಂಕ್ರಾಂತಿ ವೃತ್ತ, ಆಪ್ಷನ್ 3 ಭೂಮಧ್ಯ ರೇಖೆ, ಆಪ್ಷನ್ 4 ಆರ್ಕ್ಟಿಕ್ ವೃತ್ತ ಅಂತ ಕೊಟ್ರು, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ಭೂಮಿನ ಎರಡು ಭಾಗ ಮಾಡೋದಕ್ಕೆ ಏನಂತ ಕರೀತಾರೆ? ಕಾಲ್ಪನಿಕ ರೇಖೆಗೆ ಭೂಮಧ್ಯ ರೇಖೆ ಅಂತಲೂ ಕರೀತಾರೆ, ಹೌದಾ? ಅದೇ ರೀತಿಯಾಗಿ 92ನೇ ಪ್ರಶ್ನೆ ನೋಡ್ರಿ. ಭಾರತದ ದೇಶದಲ್ಲಿರುವ ಒಟ್ಟು ಕೇಂದ್ರಾಡಳಿತ ಪ್ರದೇಶಗಳ ಸಂಖ್ಯೆ ಎಷ್ಟು ಅಂತ ಕೊಟ್ರು. ಆಪ್ಷನ್ 1 9, ಆಪ್ಷನ್ 2 6, ಆಪ್ಷನ್ 3 8, ಆಪ್ಷನ್ 4 7 ಅಂತ ಕೊಟ್ರು. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? 8 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಅದೇ ರೀತಿಯಾಗಿ 93ನೇ ಪ್ರಶ್ನೆ ನೋಡ್ರಿ. ಅರಾವಳಿ ಸರಣಿಯ ಅತಿ ಎತ್ತರವಾದ ಶಿಖರ ಅಂತ ಕೊಟ್ರು, ಹೌದಾ? ಅದೇ ರೀತಿ ನೀಲಗಿರಿ ಬೆಟ್ಟಗಳು ಒಂದನೇದ್ದು, ಅದೇ ರೀತಿ ಎರಡನೇದು ಗುರುಶಿಖರ, ಆಪ್ಷನ್ 3 ಮೌಂಟ್ ಎವರೆಸ್ಟ್, ಆಪ್ಷನ್ 4 ಕಾಂಚನಜುಂಗ ಅಂತ ಕರೀತಾರೆ. ಅರಾವಳಿ ಬೆಟ್ಟದಾಗ ಯಾವ್ದು ರೀ? ಗುರುಶಿಖರ. ಇದಕ್ಕೆ ಆಪ್ಷನ್ 2 ಇದಕ್ಕೆ ಸರಿಯಾದ ಉತ್ತರ.
ಪ್ರಪಂಚದ ಅತ್ಯಂತ ಎತ್ತರವಾದ ಶಿಖರ ಅಂದ್ರೆ ಮೌಂಟ್ ಎವರೆಸ್ಟ್ ಆಗತ್ತೆ ರೀ. ಅದೇ ರೀತಿ ಭಾರತದ ಅತ್ಯಂತ ಎತ್ತರವಾದ ಶಿಖರ ಗಾಡ್ವಿನ್ ಅಸ್ಟಿನ್ ಅಂತ ಕರೀತಾರೆ, ಹೌದಾ? ಕಾಂಚನಜುಂಗ ಇದು ಸಿಕ್ಕಿಂ ರಾಜ್ಯದಲ್ಲಿ ಕಂಡು ಬರ್ತದೆ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಗುರುಶಿಖರ ಇದಕ್ಕೆ ಸರಿಯಾದ ಉತ್ತರ ಆಗೈತೆ ರೀ. 94ನೇ ಪ್ರಶ್ನೆ ನೋಡ್ರಿ, ಭಾರತದ ಉತ್ತರದ ತುತ್ತ ತುದಿಯನ್ನು ಡ್ಯಾಶ್ ಎಂದು ಕರೀತಾರೆ ಅಂತ ಕೊಟ್ರಿ. ಆಪ್ಷನ್ 1 ಇಂದಿರಾ ಪಾಯಿಂಟ್, ಆಪ್ಷನ್ 2 ಇಂದಿರಾ ಕೋವೋಲ್ ಕಿಬಿತು, ಆಪ್ಷನ್ 3 ಆಪ್ಷನ್ ಗ್ರೋವ್ ಮೋಟ್ ಅಂತ ಕೊಟ್ರ, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವುದಾಗತ್ತೆ ರೀ? ಆಪ್ಷನ್ 2 ಇಂದಿರಾ ಕೋಲ್ ಇದಕ್ಕೆ ಸರಿಯಾದ, ಇಂದಿರಾ ಕೋಓಲ್ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ 94ನೇದಕ್ಕೆ. ಅದೇ ರೀತಿ 95ನೇ ಪ್ರಶ್ನೆ ನೋಡ್ರಿ, ಭಾರತವು ಏಷ್ಯಾ ಖಂಡದ ಯಾವ ಭಾಗದಲ್ಲಿದೆ ಅಂತ ಕೊಟ್ರು. ಆಪ್ಷನ್ 1 ಪೂರ್ವ, ಆಪ್ಷನ್ 2 ಪಶ್ಚಿಮ, ಆಪ್ಷನ್ 3 ಉತ್ತರ, ಆಪ್ಷನ್ 4 ದಕ್ಷಿಣ ಅಂತ ಕೊಟ್ರೆ. ಇದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ದಕ್ಷಿಣ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ, ಹೌದಾ? 96ನೇ ಪ್ರಶ್ನೆ ನೋಡ್ರಿ, ಕರ್ನಾಟಕ ರಾಜ್ಯದ ಈಗಿನ ಮುಖ್ಯಮಂತ್ರಿಗಳು ಅಂತ ಕೊಟ್ರು, ಹೌದಾ? Option 1 Shri HD Kumaraswamy, option 2 Basavaraj Bommai, Shri Basavaraj Bommai, option 3 Shri Siddaramaiah, ನಾಲ್ಕನೇದು ಶ್ರೀ BS Yediyurappa ಅಂತ ಕೊಟ್ಟರೆ. ಸರಿಯಾದ ಉತ್ತರ ಯಾವ್ದಾಗತ್ತೆ ರೀ? ಡಾಕ್ಟರ್ ಶ್ರೀ ಸಿದ್ದರಾಮಯ್ಯನವರು ಕರ್ನಾಟಕದ ಈಗಿನ ಮುಖ್ಯಮಂತ್ರಿ ಆಗಿದ್ದಾರೆ. ಅದೇ ರೀತಿ 97ನೇ ಪ್ರಶ್ನೆ ನೋಡ್ರಿ, ಬ್ಯಾಂಕುಗಳಿಂದ ಹಣಕಾಸು ಸೌಲಭ್ಯವನ್ನು ಪಡೆದು ಆಧುನಿಕ ಕೃಷಿ ಯಂತ್ರಗಳನ್ನು ಖರೀದಿಸಿ ಬೆಳೆದ ಬೆಳೆಗಳನ್ನು ಗ್ರಹಣದಲ್ಲಿ ಸಂಗ್ರಹಿಸಿ ಉತ್ತಮ ಬೆಲೆ ಇದ್ದಾಗ ಮಾರಾಟ ಮಾಡುವುದನ್ನು ಎಂತಾರೆ? ಉತ್ತಮ ಮಾರಾಟ ಮಾಡುವವರನ್ನ ಏನಂತ ಕರಿತಾರೆ? ದೊಡ್ಡ ಕೃಷಿಕರು ಅಂತಂದೇಳಿ ಕರೀತಾರೆ. ಸರಿಯಾದ ಉತ್ತರ ಯಾವ್ದು? ದೊಡ್ಡ ಕೃಷಿಕರು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ, ಹೌದಾ? ಅದೇ ರೀತಿ 98ನೇ ಪ್ರಶ್ನೆ ನೋಡ್ರಿ, ಜೋಳ, ಕಡಲೆ ಮತ್ತು ದ್ರಾಕ್ಷಿ, ಕಬ್ಬು, ಸಜ್ಜೆ ಮತ್ತು ಗೋಧಿ ಈ ಬೆಳೆಗಳು ಈ ಕೆಳಗಿನ ಯಾವ ಜಿಲ್ಲೆಯ ಪ್ರಮುಖ ಬೆಳೆಗಳಾಗಿವೆ ಅಂತ ಕೊಡ್ರಿ. ಚಿಕ್ಕಮಗಳೂರು, ಉತ್ತರ ಕನ್ನಡ, ಆಪ್ಷನ್ 1 ಚಿಕ್ಕಮಗಳೂರು, ಆಪ್ಷನ್ 2 ಬಿಜಾಪುರ, ಆಪ್ಷನ್ 3 ಉತ್ತರ ಕನ್ನಡ, ಆಪ್ಷನ್ 4 ಚಿತ್ರದುರ್ಗ ಅಂತ ಕೊಟ್ಟರೆ. ಸರಿಯಾದ ಉತ್ತರ ಯಾವ್ದು ರೀ? ವಿಜಯಪುರ ಅಥವಾ ಬಿಜಾಪುರ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಅದೇ ರೀತಿಯಾಗಿ 99ನೇ ಪ್ರಶ್ನೆ ನೋಡ್ರಿ, ರಹೀಮನು ಒಂದೇ ಕೃಷಿ ಜಮೀನಿನಲ್ಲಿ ವರ್ಷ ಒಂದಕ್ಕೆ 2ರಿಂದ 3 ಬೆಳೆಗಳನ್ನು ಬೆಳೆಯುತ್ತಾನೆ. ಇದು ಕೃಷಿಯು ಯಾವ ವಿಧಾನವಾಗಿದೆ ಅಂತ ಕೊಟ್ರ, ಹೌದಾ? ಆಪ್ಷನ್ 1 ಮಿಶ್ರ ಬೇಸಾಯ, ಆಪ್ಷನ್ 2 ಸಾಂದ್ರ ಬೇಸಾಯ, ಆಪ್ಷನ್ 3 ನೀರಾವರಿ ಬೇಸಾಯ, ಆಪ್ಷನ್ 4 ಮಳೆ ಆಧಾರಿತ ಬೇಸಾಯ ಅಂತ ಕೊಟ್ಟರೆ. ಸರಿಯಾದ ಉತ್ತರ ಯಾವ್ದಾಗತ್ತೆ ರೀ? ಸಾಂದ್ರ ಬೇಸಾಯ ಇದಕ್ಕೆ ಸರಿಯಾದ ಉತ್ತರ ಕೊಟ್ಟೈತಿ, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಸಾಂದ್ರ ಬೇಸಾಯ. ಅದೇ ರೀತಿಯಾಗಿ 100ನೇ ಪ್ರಶ್ನೆ ನೋಡ್ರಿ, ಕೆಳಗಿನ ಚಿತ್ರದಲ್ಲಿರುವ ಪ್ರಸಿದ್ಧ ಸಂಗೀತಗಾರರನ್ನು ಗುರುತಿಸಿ ಅಂತ ಕೊಟ್ರು. ಆಪ್ಷನ್ 1 ಬಿಸ್ಮಿಲ್ಲಾ ಖಾನ್, ಆಪ್ಷನ್ 2 AR Rahman, option 3 Pandit Panchakshari ಗವಾಯಿಗಳು, ಆಪ್ಷನ್ 4 ಭೀಮಸೇನ್ ಜೋಶಿ. ಇದಕ್ಕೆ ಪಂಡಿತ್ ಭೀಮಸೇನ್ ಜೋಶಿ ಈ ಈ ಚಿತ್ರದಲ್ಲಿ ಪ್ರಮುಖವಾದ ವ್ಯಕ್ತಿ ಅಂದರೆ ಸಂಗೀತಗಾರರಂಥ ಭಾರತ ರತ್ನ ಪ್ರಶಸ್ತಿ ಪಡೆದಂತಹ ಹಿಂದೂಸ್ತಾನಿ ಸಂಗೀತದ ಮತ್ತು ಕರ್ನಾಟಕ ಸಂಗೀತದ ಪ್ರಸಿದ್ಧ ವ್ಯಕ್ತಿಯಾಗಿದ್ದಾನೆ. ಇದಕ್ಕೆ ಸರಿಯಾದ ಉತ್ತರ ಭೀಮಸೇನ್ ಜೋಶಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಆಗಲೇ ನಾನು 20 ಕನ್ನಡ ಕೀ ಉತ್ತರಗಳನ್ನು ವಿಡಿಯೋ ಮಾಡಿದ್ದೀನಿ, ಅದನ್ನು ನೋಡಿರಿ. ನೆಕ್ಸ್ಟು ವಿಜ್ಞಾನದ ಕೀ ಉತ್ತರಗಳನ್ನು ಬಿಡ್ತೇನೆ, ಅದನ್ನು ನೋಡಿರಿ. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thank you very much.